ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಮತ್ತೊಂದು ವಿಷಯದ ಕುರಿತು ರಾಮಜೀ ಲಿಂಬಾರೆ ಸರ್ ಅವರು ನಮ್ಮ ಜೊತೆ ಮಾತಾಡ್ತಿದ್ದಾರೆ. ನಿರ್ವಾಣ ಪಡೆಯಲು ಮೂರು ಮಾರ್ಗಗಳು ಎಂಬುದರ ಕುರಿತು ಹಿಂದಿನ ಸಂಚಿಕೆಯಲ್ಲಿ ಸರ್ ಅವರು ಡಿಸ್ಕಷನ್ ಮಾಡಿದರು. ಅದರಲ್ಲಿ ಒಂದನೇದಾಗಿ ಅಷ್ಟಾಂಗಿಕ ಮಾರ್ಗ, ಎರಡನೇದಾಗಿ ಸಮಾಧಿ, ಮೂರನೇದಾಗಿ ವಿಪಶ್ಯನದ ಕುರಿತು ಸರ್ ಅವ ಸರ್ ಅವರು ಹೇಳಿದರು. ಅಷ್ಟಾಂಗಿಕ ಮಾರ್ಗ ಮತ್ತು ಸಮಾಧಿಯ ಕುರಿತು ಹಿಂದಿನ ಸಂಚಿಕೆಗಳಲ್ಲಿ ನಾವೆಲ್ಲ ಡಿಸ್ಕಷನ್ ಮಾಡಿದ್ದೀವಿ ಮತ್ತು ಅದರ ಬಗ್ಗೆ ತಿಳ್ಕೊಂಡಿದ್ದೀವಿ. ಅದರ ಮುಂದುವರಿದ ಭಾಗವಾಗಿ ಮೂರನೆಯ ಸಂಚಿಕೆಯಲ್ಲಿ ಸರ್ ಅವರು ವಿಪಶ್ಯನದ ಕುರಿತು ಮಾತನಾಡಲಿದ್ದಾರೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರುತ್ತೇನೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ, ನಮಸ್ಕಾರ.
ನಮಸ್ಕಾರ. ನಮೋ ತಸ್ಸ ಭಗವತೋ ಅರ್ಹತೋ ಸಮ್ಮಾ ಸಂಬುದ್ಧಸ್ಸ.
ಸರ್, ತಾವು ಇಂದಿನ ಸಂಚಿಕೆಯಲ್ಲಿ ಅಷ್ಟಾಂಗಿಕ ಮಾರ್ಗ ಮತ್ತು ಸಮಾಧಿ ಕುರಿತು ಮಾತನಾಡಿದಿರಿ ಸರ್.
ಹೌದು,
ನಿರ್ವಾಣ ತಲುಪಲು ಮೂರು ಮಾರ್ಗಗಳಲ್ಲಿ ಮೂರನೇದಾದಂಥ ವಿಪಶ್ಯನದ ಕುರಿತು ನಮ್ಮ ವೀಕ್ಷಕರಿಗೆ ಹೇಳ್ಬೋದಾ?
ಹೇಳ್ಬೋದು. ಬುದ್ಧರು ತಮ್ಮ ಶಿಷ್ಯರಿಗೆ ಸಮಾಧಿ ಬಗ್ಗೆ ಬೋಧನೆ ಮಾಡ್ತಾರೆ. ಆ ಬೋಧನೆ ತಿಳ್ಕೊಂಡವರು ಶಿಷ್ಯರು ಕಾಡಿಗೆ ಹೋಗ್ತಾರೆ, ಅರಣ್ಯ ಪ್ರದೇಶಕ್ಕೆ ಹೋಗ್ತಾರೆ ಮತ್ತು ಅಲ್ಲೇ ಸಮಾಧಿ ಧ್ಯಾನಸ್ಥ ಆಗ್ತಾರೆ ಅವರು. ಆದರೆ ಕೆಲವೊಬ್ಬರಿಗೆ ಈ ಪವಿತ್ರತೆ ಅಂದರೆ ನಿರ್ವಾಣ ಹೇಗೆ ಬೇಗ ಪಡಿಬೇಕು ಅಂತ ಅವರ ಮನಸ್ಸಿನಲ್ಲಿ ಇಚ್ಛೆ ಇರುತ್ತೆ. ಸೊ ಕೆಲವು ಸಮಯದಲ್ಲಿ ಮಾಡ್ತಾರೆ ಅವರು, ಧ್ಯಾನ ಮಾಡ್ತಾರೆ, ಭಾಳ ಸಮಯ ಆಗುತ್ತೆ. ಆದರೂ ಕೆಲವೊಬ್ಬರಿಗೆ ಅರ್ಹಂತ ಆಗೋದಿಲ್ಲ. ಅವರು ಆವಾಗ ಏನು ಮಾಡ್ತಾರೆ, ಮತ್ತೆ ಪುನಃ ಬುದ್ಧರ ಹತ್ರ ಬಂದು ಅವ್ರು ಕೇಳ್ತಾರೆ, ಬಂತೆ ನಾವು ಇಷ್ಟು ದಿವಸ ನಾವು ಹೋಗಿದ್ದೀವಿ, ಕಾಡಿಗೆ ಹೋಗಿದ್ದೀವಿ, ಧ್ಯಾನ ಮಾಡಿದ್ದೀವಿ, ಆದರೆ ನಮಗೆ ಇನ್ನೊಂದು ಯಾವ್ದಾರ ಒಂದು ಬೇರೆ ಮೆಥಡ್, ಬೇರೆ ಒಂದು ಪದ್ಧತಿ ಹೇಳಿ, ಅದಕ್ಕೆ ನಾವು ಬೇಗ ಸ್ವಲ್ಪ ಅರ್ಹಂತ ಆಗ್ಬೋದು. ಯಾಕಂದರೆ ಅದರಲ್ಲಿ ಕೆಲವೊಬ್ಬರು ವಯಸ್ ವಯಸ್ಕಿರ್ತಾರೆ, ಕೆಲವರು ಬಹಳ ಓಲ್ಡ್ ಆಗಿರ್ತಾರೆ, ಮುದುಕರಾಗಿರ್ತಾರೆ, ಅವರಿಗೆ ಸ್ವಲ್ಪ ಅರ್ಹಂತ ಆಗಬೇಕಂತ ಇದು ಇರುತ್ತಲ್ಲ ಮನಸ್ಸಿನಲ್ಲಿ.
ಹ್ಞೂ
ಸೊ ಅವರು ಬುದ್ಧರ ಹತ್ರ ಬಂದು ಕೇಳ್ತಾರೆ. ಆವಾಗ ಬುದ್ಧರು ಒಂದು ಮೂರು ಗಾಥ ಇದೆ ಧಮ್ಮಪದರಲ್ಲಿ, ಆ ಗಾಥ ನಿಮಗೆ ಹೇಳ್ತಿರೋದು. ಸಬ್ಬೇ ಸಂಕರ ಅನಿಚ್ಛತಿ ಯದಾ ಪಣ್ಣಾಯ ಪಸ್ಸತಿ ಅರ್ಥ ನಿಬ್ಬಿಂದಿತೆ ದುಃಖೇ ಏಸೋ ಮಗ್ಗೋ ವಿಶುದ್ಧಿಯ.
ಇದು ಒಂದನೇ ಗಾಥ. ಎರಡನೇದು, ಸಬ್ಬೆ ಸಂಖರ ದುಃಖಾತಿ ಯದಾ ಪಣ್ಣಾಯ ಪಸ್ಸತಿ ಅರ್ಥ ನಿಬ್ಬಿಂದಿತೆ ದುಃಖೆ ಏಸೋ ಮಗ್ಗೋ ವಿಶುದ್ಧಿಯ. ಇದು ಎರಡನೇ ಗಾಥ. ಮೂರನೇದು, ಸಬ್ಬೆ ಧಮ್ಮ ಅನಾತ್ತಾತಿ ಯದಾ ಪಣ್ಣಾಯ ಪಸ್ಸತಿ ಅತ್ತ ನಿಬ್ಬಿಂದಿತೆ ದುಃಖೆ ಏಸೋ ಮಗ್ಗೋ ವಿಶುದ್ಧಿಯ. ಅಂದರೆ ಈ ಮೂರು ಗಾಥದಲ್ಲಿ ನೀವು ಸಂಖರ ಅಂತ ಒಂದು ಶಬ್ದ ಇದೆ, ಅನಿತ್ಯ ಒಂದು ಶಬ್ದ ಇದೆ ಒಂದನೇ ಗಾಥದಲ್ಲಿ. ಎರಡನೇ ಗಾಥದಲ್ಲಿ ಅಲ್ಲಿನೂ ಸಂಖರ ಅಂತಿದೆ ಮತ್ತು ದುಃಖ ಅಂತಿದೆ. ಮೂರನೇ ಗಾಥದಲ್ಲಿ ಧಮ್ಮ ಅಂತಿದೆ ಮತ್ತು ಅನಾತ್ಮ ಅಂತಿದೆ. ಸೊ ಇದರ ಬಗ್ಗೆ ಯಾರಿಗೆ ಅರಿವೇ ಆಗತ್ತೋ, ಈ ಅನಿತ್ಯ, ದುಃಖ ಮತ್ತು ಅನಾತ್ಮ, ಅವರು ಯಾರು ತಿಳ್ಕೊತಾರೋ ಅವರು ಅವರಿಗೆ ವಿಪಶ್ಯನ ಬಗ್ಗೆ ಅಭ್ಯಾಸ ಮಾಡಬೇಕು, ವಿಪಶ್ಯನ ಬಗ್ಗೆ ಧ್ಯಾನ ಮಾಡಬೇಕು, ವಿಪಶ್ಯನ ಬಗ್ಗೆ prajne ಇರಬೇಕು.
ಏನು ಸರ್ ಅದು ವಿಪಶ್ಯನ?
ವಿಪಶ್ಯನ ಅಂದರೆ ಪಶ್ಯತೆ ಅಂದರೆ ನೋಡೋದು, ವಿಪಶ್ಯತೆ ಅಂದರೆ ಒಳಗಡೆ ನೋಡೋದು, ಒಳ ದೃಷ್ಟಿ ಅದು,
ಅಂದ್ರೆ ಮನಸ್ಸಿನ ಒಳಗಡೆ ನೋಡೋದು.
ಮನಸ್ಸಿನ ಒಳಗಡೆ ನೋಡೋದು ಅದು. ಈಗ ಪಶ್ಯತೆ ಅಂದರೆ ನಾವು ಈ ಹೊರಗಿಂದ ಏನು ಬಾಹ್ಯ ಜಗತ್ತಿದೆಯಲ್ಲ, ನಾವು ಸೂರ್ಯ ನೋಡ್ತೀವಿ, ಚಂದ್ರ ನೋಡ್ತೀವಿ, ಸಮುದ್ರ ನೋಡ್ತೀವಿ, ಆಮೇಲೆ ಪರ್ವತ ನೋಡ್ತೀವಿ, ಒಳ್ಳೆ ಒಳ್ಳೆ ಅರಣ್ಯ ಪ್ರದೇಶ ನೋಡ್ತೀವಿ, ಒಳ್ಳೆ ಸಿಟಿ ನೋಡ್ತೀವಿ. ಇದು ಎಲ್ಲ ನೋಡೋದು ನಾವು ಬರೀ ನೋಡೋದು ಅಷ್ಟೇ ಇರ್ತದೆ.
ಹ್ಮ್
ಇದು ಬಾಹ್ಯ ಜಗ ಜಗತ್ತು ನಾವು ನೋಡ್ತೀವಿ, ಇದಕ್ಕೆ ಬಾಹ್ಯ ಜಗತ್ತ ನೋಡೋದು ಅಂತ ಹೇಳ್ಬೋದು ನಾವು.
ಹ್ಮ್
ವಿಪಶ್ಯತೆ ಅಂದರೆ ಮನಸ್ಸಿನ ಒಳಗಡೆ ಏನೇ ನೀವು ನೋಡ್ತೀರಾ ಅದನ್ನು ವಿಪಶ್ಯನ ಅಂತ ಕರೀತಾರೆ ಅದಕ್ಕೆ.
ಹ್ಮ್
ಅಂದರೆ ಥಿಂಗ್ಸ್ which is really ಏನಿದೆ ಅದನ್ನು ಅದರ ಬಗ್ಗೆ ತಿಳ್ಕೋಬೇಕು, ಅದಕ್ಕೆ ವಿಪಶ್ಯನ ಅಂತ ಹೇಳೋದು. ಈಗ ಒಂದನೇ ಗಾಥದಲ್ಲಿ ಬುದ್ಧರು ಏನು ಹೇಳಿದ್ರು, ಈ ಮೂರು ಗಾಥ ಏನು ಹೇಳ್ದಲ್ಲ ನಿಮಗೆ, ಮೂರು ಗಾಥದಲ್ಲಿ ಮೊದಲನೇ ಗಾಥದಲ್ಲಿ ಅನಿತ್ಯ ಇದೆ, ಎರಡನೇ ಗಾಥದಲ್ಲಿ ದುಃಖ ಇದೆ, ಮೂರನೇ ಗಾಥದಲ್ಲಿ ಅನಾತ್ಮ ಅಂತಿದೆ. ಇದು ಮೂರು ಏನಿದೆಯಲ್ಲ ಈ ಗುಣಧರ್ಮಗಳು. ಬುದ್ಧರು ಹೇಳ್ತಾರೆ, ಬುದ್ಧ ಈ ಜಗತ್ತಿನಲ್ಲಿ ಪ್ರಕಟ ಆಗಲಿ ಅಥವಾ ಪ್ರಕಟ ಆಗಲಿಲ್ಲ ಆದ್ರೂ ಈ ಮೂರು ಸ್ಥಿತಿ ಏನಿದೆಯಲ್ಲ, ಇದು ಅವಸ್ಥೆ, ಎಕ್ಸಿಸ್ಟೆನ್ಸ್, ಇದು ಪರ್ಮನೆಂಟಾಗಿ ನ್ಯಾಚುರಲ್ ಆಗಿ ಇದು ಲಾ. ಇದು ಬುದ್ಧರು ಬಂದರೇನು, ಬುದ್ಧ ಹೋದ್ರೇನು, ಈ ಪರ್ಮನೆಂಟಾಗಿ ಮೂರು ನ್ಯಾಚುರಲ್ ಲಾ ಇದ್ದೇ ಇರುತ್ತೆ ಅಂತ ಅವ್ರು ಹೇಳಿದ್ದು. ಸೊ ಇದರಲ್ಲಿ ಮೊದಲನೇ ಗಾಥನಲ್ಲಿ ಸಂಖಾರ ಅಂತಿದೆ. ಸಂಖಾರ ಏನಂದರೆ ರಚನೆಗಳು, ಯಾವುದೇ ರಚನೆಗಳು ಆಗಲಿ. ಈಗ ಫಾರ್ ಎಕ್ಸಾಂಪಲ್ ನಾನು ಒಂದು ಉದಾಹರಣೆ ಕೊಡ್ತೇನೆ. ಈಗ ಈ ಮೋಡ ಆಗುತ್ತೆ, ಮೋಡ ರಚನೆ ಹೇಗಾಗುತ್ತೆ ಅದು? ಈ ಸೂರ್ಯದ ಪ್ರಖರ ಉಷ್ಣತೆಯಿಂದ ಸಮುದ್ರದಲ್ಲಿ ನೀರೇನಿದೆಯಲ್ಲ, ಸಮುದ್ರ ಆಗಲಿ, ನದಿ ಆಗಲಿ ಅಥವಾ ಕೆರೆ ಆಗಲಿ, ಈ ನೀರಿನಲ್ಲಿ ಈ ಸೂರ್ಯದ ಪ್ರಖರ ಉಷ್ಣತೆಯಿಂದ ಒಂದು ಇವಾಪ್ರೇಷನ್ ಆಗುತ್ತೆ. ನೀರು ಒಂದು ಇವಾಪ್ರೇಟ್ ಆವಿ ಆಗುತ್ತೆ.
ಆವಿ ಆಗುತ್ತೆ,
ಇವಾಪ್ರೇಟ್ ಆಗಿಬಿಟ್ಟು ಅದನ್ನು ಮೋಡ ಫಾರ್ಮೇಷನ್ ಆಗುತ್ತೆ.
ನಂತರ ಮಳೆ ಆಗುತ್ತೆ.
ನಂತರ ಮಳೆ ಆಗುತ್ತೆ. ಅದು ನಾನು ಫಾರ್ಮೇಷನ್ ಹೇಳ್ತಾ ಇದ್ದೀನಿ, ಕ್ಲೌಡ್ ಫಾರ್ಮೇಷನ್ ಅಂದರೆ ಫಾರ್ಮೇಷನ್ ಹೇಗಾಗುತ್ತೆ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಕ್ಲೌಡ್ ಫಾರ್ಮೇಷನ್.
ಅಥವಾ ಒಂದು ನದಿ ಇದೆ, ನೀವು ನದಿ ದಂಡೆ ಕೂತಿದ್ರ, ಆ ನೀರು ಸಂತವಾಗಿ ಹೋಗ್ತಾ ಇರುತ್ತೆ ಅದು, ಅದರಲ್ಲೇ ಬುಗ್ಗೆ ಬರುತ್ತೆ, ಅದು ಬಬಲ್ಸ್,
ನೀರಿನ ಬುಗ್ಗೆಗಳು.
ಆ ಬಬಲ್ಸ್ ಏನು ಬರುತ್ತಲ್ಲ, ಆ ಬಬಲ್ಸ್ ಏನಿದೆಯಲ್ಲ ಅದನ್ನು ಒಳಗಡೆ ಇರೋದು ಏರ್ ಮತ್ತು ನೀರಿಂದು ಕೆಲವು ಭಾಗ ಅಂಶಗಳಿಂದ ಅದು ಬಬಲ್ಸ್ ಆಗುತ್ತೆ, ಅದನ್ನು ಹಾಗೇನೆ ಹೋಗ್ಬಿಡ್ತದೆ. ಸೊ ಬಬಲ್ಸ್ ಹೇಗೆ ಫಾರ್ಮೇಷನ್ ಆಗುತ್ತೆ, ಆ ಥರ ಮನುಷ್ಯದ ಏನು ದೇಹ ಇದೆಯಲ್ಲ ಇದು, ಅದು ಫಾರ್ಮೇಷನ್ ಆಗೋದು, ಅದು ಹೇಗೆ ಫಾರ್ಮೇಷನ್ ಆಗುತ್ತೆ ಸೊ ಅನ್ನೋದು ಬುದ್ಧರು ಅದರ ಬಗ್ಗೆ ಹೇಳ್ತಾರೆ. ಅದು ಅಂದರೆ ಫಾರ್ಮೇಷನ್ ಆಗೋದ್ರ ಬಗ್ಗೆ ನಾನು ಹೇಳ್ತಾ ಇದ್ದೇನೆ. ಈ ಫಾರ್ಮೇಷನ್ ಆಗಬೇಕಾದ್ರೆ ಬುದ್ಧರು ಚೇತನ ಚೇತನ ಏನಿದೆಯಲ್ಲ, ಚೇತನ ಅಂದರೆ ಇಚ್ಛಾಶಕ್ತಿ. ಇಚ್ಛಾಶಕ್ತಿ ಚೇತನ ಅಹಂ ಭಿಕ್ಖಾವೆ ಕಮ್ಮಂ ವದಾಮಿ. ಚೇತನ ಏನಿದೆಯಲ್ಲ, ಚೇತನನೇ ಕರ್ಮ ಅಂತ ತಿಳ್ಕೋಬೇಕು. ಈಗ ಕರ್ಮ ಫಾರ್ಮೇಷನ್ ಅಂದರೆ ಕರ್ಮದ ರಚನೆ ಹೇಗಾಗ್ತಾ ಇದೆ, ಅವ್ರೇನು ಹೇಳ್ತಾರೆ, ಕಾಯಕರ್ಮ, ವಾಚಕರ್ಮ ಮತ್ತು ಮಾನಸಿಕ ಕರ್ಮ ಅಥವಾ ಚಿತ್ತಕರ್ಮ ಅಂತ ಹೇಳ್ತಾರೆ. ಈಗ ನಮ್ಮ ಇಚ್ಛಾಶಕ್ತಿ ಹೇಗಿದೆ, ಇಚ್ಛಾಶಕ್ತಿ ಒಳ್ಳೆದಿದ್ದರೆ ನಮ್ಮದು ಕರ್ಮ, ಕಾಯಿಕ ಕರ್ಮ ಒಳ್ಳೇದಿರುತ್ತೆ. ಇಚ್ಛಾಶಕ್ತಿ ಕೆಟ್ಟದಿದ್ದರೆ ನಮ್ಮದು ಕಾಯಿಕ ಕರ್ಮ ಕೆಟ್ಟದಿರುತ್ತೆ. ಅದೇ ಥರ ವಾಚಿಕ ಕರ್ಮ ಆಗಲಿ ಅಥವಾ ಮಾನಸಿಕ ಕರ್ಮ ಆಗಲಿ, ಇದು ಕರ್ಮ ಫಾರ್ಮೇಷನ್ ಹೇಗಾಗತ್ತೆ ಅಂತ ನಾನು ಫಾರ್ಮೇಷನ್ ಬಗ್ಗೆ ಹೇಳ್ತಾ ಇದ್ದೇನೆ. ಇದು ಪುಣ್ಯ ಅಭಿಸಂಸ್ಕಾರ.
ಅಪುಣ್ಯ ಅಭಿಸಂಸ್ಕಾರ ಮತ್ತು ಅನೇಜ ಸಂಸ್ ಅಭಿಸಂಸ್ಕಾರ ಅಂತ ಹೇಳ್ತಾರೆ. ಇದರಲ್ಲಿ ನಮ್ಮ ಈ ಅಸ್ತಿತ್ವ ಇದೆಯಲ್ಲ, ಈ ಅಸ್ತಿತ್ವನ ಅಸ್ತಿತ್ವಗಳಲ್ಲಿ ಈ ಮೂರು ಅಭಿಸಂಸ್ಕಾರ ಏನು ಹೇಳಿದೆಲ್ಲ, ಅದು ಮೂರು ಸಂಸ್ಕಾರಗಳು ಅದಕ್ಕೆ ಅಪ್ಲೈ ಆಗು ಆಗ್ಬಿಡುತ್ತೆ ಅದು. ಇದು ಒಂದನೇ ಭಾಗ ಇತ್ತು ಫಾರ್ಮೇಷನ್ದು. ಎರಡನೇ ಭಾಗದಲ್ಲಿ ಅದು ಬೇರೆ ಫಾರ್ಮೇಷನ್ ಅಂದರೆ ರಚನೆಗಳು ಬೇರೆ ಬೇರೆ ಕಾಂಟೆಸ್ಟ್ನಲ್ಲಿ ಬೇರೆ ಬೇರೆ ಥರ ಅದು ಉಪಯೋಗಿಸ್ತಾರೆ ಅದು. ಈಗ ಇನ್ನೊಂದು ಏನು ಹೇಳ್ತಾರೆ, ಕಾಯಿಕ ಸಂಸ್ಕಾರ, ಕಾಯ ಸಂಸ್ಕಾರ, ವಾಚ ಸಂಸ್ಕಾರ, ಮಾನ ಚಿತ್ತ ಸಂಸ್ಕಾರ. ಈಗ ನಾವು ಉಸಿರಾಟ ಮಾಡ್ತೀವಲ್ಲ, in breath out breath. So in breath out breath ಮಾಡುವಾಗ ಇದಕ್ಕೆ ಕಾಯಿಕ ಕರ್ಮ ಅಂತ ಒಂದು ಕಡೆ ಹೇಳ್ತಾರೆ, ಕಾಯಿಕ ಸಂಸ್ಕಾರ ಇದು. ಈಗ ನಾವು ವಾಚಿಕರ್ಮ ಅಂತಿದೆ, ವಾಚಿಕರ್ಮನಲ್ಲಿ ಡಿಸ್ಕರ್ಸಿವ್ ಥಿಂಕಿಂಗ್, ಆಮೇಲೆ ಇದು ಇದೆಯಲ್ಲ, ಅದಕ್ಕೆ ವಾಚಿಕರ್ಮ ಅಂತ ಹೇಳ್ತಾರೆ ಅದು. ಇನ್ನೊಂದು ಬೇರೆ ಕಡೆ ಪರ್ಸೆಪ್ಷನ್, ಆಮೇಲೆ ಫೀಲಿಂಗ್ ಅದು ಇದೆಯಲ್ಲ, ಅದಕ್ಕೆ ಮಾನಸಿಕ ಕರ್ಮ ಅಂತ ಈ ಸಂದರ್ಭದಲ್ಲಿ ಇದನ್ನು ಮಾಡ್ತಾರೆ. ಈಗ ಇನ್ನೊಂದು ಈ ಸಭ್ಯ ಸಂಸ್ಕಾರ ಅನಿಶ್ಚಿತಿ ಅಂತ ಹೇಳ್ತಾರೆ. ಈ ಸಂಸ್ಕಾರ ಅಂತ ಹೇಳ್ತಾರಲ್ಲ, ಈ ಬ ಇದು ಅಭಿಧಮ್ಮ ಪ್ರಕಾರ ನಮ್ಮ ತ್ರಿಪಿಟ ತ್ರಿಪಿಟಕ ಇದೆಯಲ್ಲ, ತ್ರಿಪಿಟಕ್ನಲ್ಲಿ ಅಭಿಧಮ್ಮ ಒಂದು ಪೀಠಿಕೆ ಇದೆ. ಆ ಪೀಠಿಕೆನಲ್ಲಿ ಈ ಸಂಸ್ಕಾರಗಳಂತಿದೆ, ಮೆಂಟಲ್ ಫಾರ್ಮೇಷನ್. ಅದರಲ್ಲಿ ಐವತ್ತೆರಡು ಮೆಂಟಲ್ ಫಾರ್ಮೇಷನ್ ಇದೆ, ಐವತ್ತೆರಡು ಮೆಂಟಲ್ ಫಾರ್ಮೇಷನ್ ಇದೆ. ಅದರಲ್ಲಿ ಒಂದು ಏಳು ಏನಿದೆಯಲ್ಲ, ಏಳು ಇದನ್ನು ಯೂನಿವರ್ಸಲ್ ಅಂದರೆ ಸರ್ವಸಾಧಾರಣ ಮೆಂಟಲ್ ಫಾರ್ಮೇಷನ್ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಈಗ ಸಭ್ಯ ಸಂಸ್ಕಾರ ಅನಿಚ್ಛತಿ ಅಂದರೆ ಯಾವುದೇ ಸಂಸ್ಕಾರ ಇರಲಿ ಅದು ಅನಿತ್ಯಿದೆ, ನಿತ್ಯ ಯಾವುದೂ ಇಲ್ಲ ಅನ್ನೋದು.
ಈ ಅನಿತ್ಯಕ್ಕೆ ಏನಾದರೂ ಒಂದು ಉದಾಹರಣೆ ಕೊಡ್ಬೋದಾ ಸರ್?
ಈಗ ರಚನೆ, ಫಾರ್ ಎಕ್ಸಾಂಪಲ್ ನಾವು ಮನೆ ಕಟ್ಟಬೇಕು. ಮನೆ ಕಟ್ಟೋಕ್ಕೆ ಮನೆ ರಚನೆ ಹೇಗೆ ಮಾಡ್ತಾರೆ? ಒಂದು ಇಟ್ಟಿಗೆ ಇರುತ್ತೆ, ಕಲ್ಲು ಇರುತ್ತೆ, ಸಿಮೆಂಟ್ ಇರುತ್ತೆ, ಆಮೇಲೆ ಕಂಕರ್ ಇರುತ್ತೆ. ಇದು ಎಲ್ಲ ಸೇರಿದರೆ ನಾವು ಮನೆ ರಚನೆ ಮಾಡ್ಬೋದು. ಈಗ ನಾವು ಬೇರೆ ಬೇರೆ ಸೆಪ್ರೇಟ್ ಇಡ್ತೀವಿ ಅಂತ ತಿಳ್ಕೊಳ್ಳಿ. ಕಂಕರ್ ಒಂದು ಕಡೆ, ಮತ್ತು ಮಣ್ಣು ಒಂದು ಕಡೆ, ಅಥವಾ ಸಿಮೆಂಟ್ ಒಂದು ಕಡೆ, ಇಟ್ಟಿಗೆ ಒಂದು ಕಡೆ, ಎಲ್ಲ ಒಂದು ಕಡೆ ಬೇರೆ ಬೇರೆ ಇಟ್ಟರೆ ಅದು ಎಲ್ಲ ಸೇರಿದರೆ ಒಂದು ಮನೆ ರಚನೆ ಆಗುತ್ತೆ, ಅಂದರೆ ಫಾರ್ಮೇಷನ್ ಆಗುತ್ತೆ.
ಅಥವಾ
ಸೊ ಇದಕ್ಕೆ ಒಂದು ಫಾರ್ಮೇಷನ್ ಅಂತ ಹೇಳ್ಬೋದು. ಸೊ ಈ ಫಾರ್ಮೇಷನ್ ಈಗ ನೀವು ಮನೆ ಕಟ್ತೀರ, ಮನೆ ಕಟ್ಟ ಆದಮೇಲೆ ಅದು ಒಂದು ಐವತ್ತು ವರ್ಷ ಇರ್ಬೋದು, ನೂರು ವರ್ಷ ಇರ್ಬೋದು, ಒಂದು ಐನೂರು ವರ್ಷ ಮನೆ ಆಗಲಿ ಅಥವಾ ಬೇರೆ ಯಾವ್ದಾರ ಒಂದು ತಿಳ್ಕೊಳ್ಳಿ ಬಿಲ್ಡಿಂಗ್ ಆಗಲಿ, ಅಥವಾ ಕೆಲವು ಹಳೆ ಕಾಲದಲ್ಲಿ ಕೋಟೆ ಇರುತ್ತೆ, ಹಳೆ ಕಾಲದಲ್ಲಿ ಬಿಲ್ಡಿಂಗ್ ಇರುತ್ತೆ, ಇನ್ನೂವರೆಗೂ ಇದೆ. ಬಟ್ ಈಗ ಆ ಸ್ಥಿತಿನಲ್ಲಿ ಇಲ್ಲ, ಅದನ್ನು ಇದು ಹೋಗಿದೆ, ವಿಸ್ಕಳಿತ ಆಗ್ಬಿಟ್ಟಿದೆ, ಅದು ಬಿದ್ದೋಗಿದೆ ಅದು.
ಹ್ಮ್ ಹ್ಮ್
ಅಂದರೆ ಯಾವುದೇ ಇರಲಿ ಪರಿಸ್ಥಿತಿ, ರಚನೆ ಯಾವುದಾಗುತ್ತಲ್ಲ ಆ ರಚನೆಗಳು ನಿತ್ಯ ಇಲ್ಲ, ಅನಿತ್ಯ ಇದೆ
ಹ್ಮ್
ಅಂತ ಹೇಳೋದು. ಈಗ ಫಾರ್ ಎಕ್ಸಾಂಪಲ್ ನೀವು ಮನ್ ಮನುಷ್ಯ ತಗೊಳ್ಳಿ ಅಥವಾ ವ್ಯಕ್ತಿ ತಗೊಳ್ಳಿ, ಮನುಷ್ಯ ಹುಟ್ಟುತ್ತಾನೆ, ಅದು ನಿತ್ಯವಾಗಿ ಇರೋದಿಲ್ಲ, ಹಾಗೆ ಇರೋದಿಲ್ಲ, ಅವನು ಸಾಯಲೇಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ಅನಿತ್ಯ ಅಂತ ಹೇಳ್ತಾರೆ, ನಿತ್ಯ ಇಲ್ಲ, ಅನಿತ್ಯ ಅಂತ ಹೇಳ್ಬೋದು ನಾವು. ಈಗ ದುಃಖ ಅಂದರೆ ಜಾತಿ, ಜರ, ವ್ಯಾಧಿ, ಮರಣಂ, ದುಃಖ,
ಅಂದ್ರೆ ಜನನ ಮತ್ತು ಮರಣ, ವೃದ್ಧಾಪ್ಯ ಮತ್ತು ರೋಗ ಕೂಡ ದುಃಖವನ್ನು ತರಿಸುತ್ತದೆ ಅನ್ನೋದು ಇದರ ಅರ್ಥ ಇದೆ ಸರ್.
ರೋಗ. ಹೌದು, ಈ ಇದರಲ್ಲಿ ದುಃಖ ಇದೆ ಅನ್ನೋದು.
ಹಾ ಹಾ ಹ್ಮ್
ಜನ್ಮದಲ್ಲಿ ದುಃಖ ಇದೆ, ಮತ್ತು ರೋಗದಲ್ಲಿ ದುಃಖ ಇದೆ, ವೃದ್ಧಾಪ್ಯದಲ್ಲಿ ದುಃಖ ಇದೆ, ಮರಣದಲ್ಲಿ ದುಃಖ ಇದೆ ಅನ್ನೋದು.
ಹಾ ವೃದ್ಧಾಪ್ಯದಲ್ಲಿ ದುಃಖ ಇದೆ, ಮರಣದಲ್ಲಿ ದುಃಖ ಇದೆ. ಹ್ಮ್
ಎಂಪಿ ಇಚ್ಛಂ ನ ಲಭತಿ ತಂಪಿ ದುಃಖ.
ಹ್ಮ್ ಹ್ಮ್
ಅಂದರೆ ಯಾವಾಗ ನಮಗೆ ಇಚ್ಛಾ ನಾವು ಪಡಿತೀವಿ,
ಇಚ್ಛೆ ಪಟ್ಟದ್ದು ಸಿಗ್ಲಾರ್ದೆ ಇರೋಂಥ ಸಂದರ್ಭದಲ್ಲಿ ಕೂಡ ದುಃಖ ಬರುತ್ತದೆ.
ಸಿಗಲಾರ ದುಃಖ ಬರುತ್ತೆ. ನೀವು ಯಾವ್ದು ಇದು ತಗೊಳ್ಳಿ, ನೀವು ನಾವು ಇಚ್ಛಾ ಪಡ್ತೀವಿ, ಭಾಳಷ್ಟು ಇಚ್ಛಾ ಪಡ್ತೀವಿ ನಾವು, ಅದು ನಮಗೆ ಸಿಗೋದಿಲ್ಲ.
ಹಾ ಹ್ಮ್ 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 ಹೌದು, ದುಃಖ ತರುತ್ತೆ.
ಆವಾಗ ನಮಗೆ ದುಃಖ ಆಗುತ್ತೆ.
ಹ್ಮ್
ಅಪ್ಪಿಯೋಗೆ ಸಂಪಯೋಗೆ ದುಃಖಂ ಅಂದರೆ ಅಪ್ರಿಯ ಜನ ಇರ್
ಹ್ಮ್ ಅಪ್ರಿಯ ಜನರ ಜೊತೆ ಸಾವಾಸ ಮಾಡೋದು ಕೂಡ ದುಃಖ ತರಿಸುತ್ತದೆ.
ದುಃಖ ತರುತ್ತದೆ ಅದು ಅಲ್ವಾ.
ಹ್ಮ್ ಹ್ಮ್
ಪಿಯೋಗೆ ವಿಪಯೋಗೆ ದುಃಖಂ ಅಂದರೆ ಪ್ರಿಯ ಜನರಿಂದ ನಾವು ದೂರ ಆದರೂ ಕೂಡ ನಮಗೆ ದುಃಖ ಆಗತ್ತೆ.
ಹ್ಮ್ ಹ್ಮ್ ದೂರ ಆಗೋದು ಕೂಡ ದುಃಖ. ಓಕೆ.
ಸೊ ಇದರಲ್ಲಿ ಎಲ್ಲದರಲ್ಲಿ ದುಃಖ ಇದೆ.
ಹ್ಮ್
ಆಮೇಲೆ ಪಂಚಸ್ಕಂದೇಶು ಉಪಾದಾನೇಶು ದುಃಖ ಅಂತಿದ್ದೇವೆ. ಪಂಚಸ್ಕಂದ ಇದೆಯಲ್ಲ, ಪಂಚಸ್ಕಂದನಲ್ಲಿ ಉಪಾದಾನದಿಂದ ನಮಗೆ ದುಃಖ ಆಗತ್ತೆ ಅಂತ ಈ ದುಃಖದ ಬಗ್ಗೆ ಅವ್ರು ಮಾತಾಡ್ತಾರೆ.
ಓಕೆ.
ಅಂದರೆ ಈ ದುಃಖ ಇದೆಯಲ್ಲ, ಈ ದುಃಖ ಇದು ಎರಡನೇದು ಗಾಥಾ ಧಮ್ಮಪದನಲ್ಲಿ ಎರಡನೇ ಗಾಥ.
ಹ್ಮ್ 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 ಹ್ಮ್
ಸಬ್ಬೆ ಸಂಖರ ದುಃಖಾತಿ ಯದಾ ಪಣ್ಣಾಯ ಪಸ್ಸತಿ ಅತ್ತ ನಿಬ್ಬಿಂದಿತಿ ದುಃಖಿ ಏಸೋ ಮಗ್ಗೋ ವಿಸುದ್ಧಿಯ.
ಹ್ಮ್ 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 ಎಲ್ಲ ಸಂಸ್ಕಾರಗಳು ದುಃಖವನ್ನು ತರಿಸುತ್ತವೆ.
ದುಃಖವೇ ತರಿಸುತ್ತೆ ಅನ್ನೋದು ಒಂದು ಈ ಎರಡನೇ ಗಾಥದಲ್ಲಿ ಇದು ಮಾಡಿದ್ದಾರೆ.
ಹ್ಮ್
ಈಗ ಮೂರನೇ ಗಾಥದಲ್ಲಿ ಬುದ್ಧರು ಹೇಳ್ತಾರೆ, ಸಬ್ಬೆ ಧಮ್ಮ ಅನತ್ತಾತಿ ಯದಾ ಪಣ್ಣಾಯ ಪಸ್ಸತಿ ಅತ್ತ ನಿಬ್ಬಿಂದಿತಿ ದುಃಖೆ ಏಸೋ ಮಗ್ಗೋ ವಿಶುದ್ಧಿಯ. ಅಂದರೆ ರೂಪದಲ್ಲಿ ಅನಾತ್ಮ, ವೇದನಾದಲ್ಲಿ ಅನಾತ್ಮ, ಸಂಜ್ಞಾದಲ್ಲಿ ಅನಾತ್ಮ, ಸಂಸ್ಕಾರದಲ್ಲಿ ಅನಾತ್ಮ ಇದೆ, ಆಮೇಲೆ ವಿಜ್ಞಾನದಲ್ಲಿ ಅನಾತ್ಮ ಇದೆ. ಅಂದರೆ ಆತ್ಮ ಯಾವುದರಲ್ಲಿ ಇಲ್ಲ ಅಂತ ಬುದ್ಧರು ಹೇಳಿದರು.
ಹ್ಮ್ ಅಂದ್ರೆ ಅನಾತ್ಮ ಅಂದ್ರೆ ಸರ್, ಆತ್ಮ ಇಲ್ಲದೆ ಇರೋ ಸ್ಥಿತಿಯನ್ನು ಅನಾತ್ಮ ಅಂತ ಕರೆಯಲಾಗುತ್ತದೆ.
ಹೌದು. ಈಗ ನಾವು ಅನಿತ್ಯ, ದುಃಖ ಮತ್ತು ಅನಾತ್ಮ ಬಗ್ಗೆ ಡಿಸ್ಕಷನ್ ಮಾಡಿದ್ದೀವಿ. ಈಗ ಮುಂದಿನ ಎಪಿಸೋಡ್ನಲ್ಲಿ ಈ ವಿಪಸ್ಸನದು abhyasa ಹೇಗೆ ಮಾಡಬೇಕು, ವಿಪಸ್ಸನದು ಧ್ಯಾನ ಹೇಗೆ ಮಾಡಬೇಕು, ಆಮೇಲೆ ವಿಪಸ್ಸನದು ಜ್ಞಾನ ಹೇಗೆ ಪಡಿಬೇಕು ಅನ್ನೋದ್ರ ಬಗ್ಗೆ ನಾವು ಮುಂದಿನ ಎಪಿಸೋಡ್ನಲ್ಲಿ ಡಿಸ್ಕಸ್ ಮಾಡೋಣ.
Thank you sir. ಇಷ್ಟೊತ್ತು ನಮ್ಮ ಜೊತೆ ನಿಬ್ಬಾಣ ತಲುಪಲು ಮೂರು ಮಾರ್ಗಗಳಾದಂಥ ಅಷ್ಟಾಂಗಿಕ ಮಾರ್ಗ, ಸಮಾಧಿ ಮತ್ತು ವಿಪಶ್ಯನದ ಕುರಿತು ಮಾತನಾಡಿದ್ರಿ. ಅದರಲ್ಲಿ ವಿಶೇಷವಾಗಿ ಈ ಸಂಚಿಕೆಯಲ್ಲಿ ವಿಪಸ್ಸನದ ಭಾಗ ಮಾತಾಡಿದ್ರಿ ಮತ್ತು ಮುಂದಿನ ಸಂಚಿಕೆಯಲ್ಲಿ ಕೂಡ ವಿಪಸ್ಸನ ಉಳಿದಿರೋದ್ರಿಂದ ಮುಂದಿನ ಸಂಚಿಕೆಯಲ್ಲಿ ಮಾತನಾಡಬೇಕಾಗಿರೋದ್ರಿಂದ ತಮಗೂ ಮುಂದಕ್ಕೂ ಮುಂದೂ ಕೂಡ ಭಾಗವಹಿಸಲು ವಿನಂತಿಸುತ್ತಾ ನಮ್ಮೆಲ್ಲ ವೀಕ್ಷಕರ ಪರವಾಗಿ ತಮಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳು ಸರ್. ನಮಸ್ಕಾರ.
ನಮಸ್ಕಾರ.